Hi, welcome back to my channel. ನಾನು ಅಶು. ಇವತ್ತು Rosemary ವಾಟರ್ನ ಯಾವ ರೀತಿ ಮಾಡೋದು ಮತ್ತು ಅದರಿಂದ ಬೆನಿಫಿಟ್ಸ್ ಎಷ್ಟೊಂದಿದೆ ಅಂತ ತೋರಿಸೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದರಿಂದ ಎರಡು ಕಪ್ ಆಗೋಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. Rosemary ಬಂದು ಎಲ್ಲ ಗದ್ದಿಗೆ ಅಂಗಡಿಲೂ ಸಿಗುತ್ತೆ, ನೀವು ಕೇಳಿ. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಷ್ಟೇ, ಬಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕೂದಲು ಉದುರೋದನ್ನು ಬೇಗ ಕಮ್ಮಿ ಮಾಡುತ್ತೆ, ಹಾಗೆ ನಮ್ಮ ಏರ್ನ ರೀಗ್ರೋತ್ ಮಾಡುತ್ತೆ. ನಮಗೆ ಕೆಲವು ಸಲ ಹಣೆ ಹತ್ರ ಎಲ್ಲ ತುಂಬ ಬೋಳಾಗ್ತಾ ಇರುತ್ತೆ, ಕೂದಲು ಬೇಗನೆ ಉದುರೋಗ್ತಾ ಇರುತ್ತೆ ಅಂತ ಅನಿಸುತ್ತೆ. ಬಟ್ ಈ ಒಂದು ರೋಸ್ಮೇರಿನ ನೀವು ಈ ರೀತಿ ವಾಟರ್ಗೆ ಹಾಕ್ಕೊಂಡು ಚೆನ್ನಾಗೆ ಬಾಯ್ಲ್ ಮಾಡಿ ಒಂದು ಬಾಟಲಲ್ಲಿ ಶೇಖರಣೆ ಮಾಡಿಕೊಂಡು ಪ್ರತಿನಿತ್ಯ ರಾತ್ರಿ ಟೈಮ್ ನೀವು ಹಚ್ಚೋದ್ರಿಂದ ಭಾಳ ಅಂದರೆ ಭಾಳ ಬೆನಿಫಿಟ್ ಸಿಗುತ್ತೆ. ಈ ರೀತಿ ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಒಂದು ಇಪ್ಪತ್ತು ನಿಮಿಷನೇ ಚೆನ್ನಾಗಿ ಕುದಿಸ್ಬೇಕು Rosemary ಹಾಕಿ. ನಾವು ಇಷ್ಟು Rosemary ಹಾಕಿದ್ರೆ ನನಗೊಂದು ಬಾಟಲ್ ಅಷ್ಟು ಸಿಗುತ್ತೆ, ಒಂದು ಟೂ ಹಂಡ್ರೆಡ್ ಬಾಟಲ್ ಅಷ್ಟು ಸಿಗುತ್ತೆ. ನೋಡಿ, ಇಷ್ಟು ನೀಟಾಗಿ ಚೆನ್ನಾಗಿ ಕುದಿಸ್ಬೇಕು. ಅದರಲ್ಲಿರುವಂಥ ಸಾರಾಂಶ ಎಲ್ಲ ನೀರಿಗೆ ಬಿಡಬೇಕು. ಆ ನಂತರ ನಾವು ಅದನ್ನು ಒಂದು ಸ್ಟ್ರೈನರಲ್ಲಿ ಸೋದಿಸ್ಕೊಳ್ತು ಅಂತ ಅಂದರೆ Rosemary water ರೆಡಿನೇ ಆಗಿಬಿಡುತ್ತೆ. ಈ ನಡುವೆ ಜಾಸ್ತಿ ಪ್ರೆಗ್ನೆನ್ಸಿ ಟೈಮಲ್ಲಾಗಿರ್ಬೋದು, ಬಾಣಂತಿ ಟೈಮಲ್ಲಾಗಿರ್ಬೋದು, ಅಥವಾ ಡಸ್ಟ್ ಕೂತಾಗಿರ್ಬೋದು, ಈ ರೀತಿ ತುಂಬ Hair fall ಆಗ್ತಾಯಿದೆ ಮತ್ತು ಡ್ಯಾಂಡ್ರಫಿಂದ ಕೂಡ Hair fall ಆಗ್ತಾಯಿದೆ. ಸೊ ಅದರಿಂದ ನಾವು ಒಂದು ಈ ರೀತಿ ಸ್ಪ್ರೇ ಮಾಡಿ ಹಚ್ಚೋದ್ರಿಂದ ನಮಗೆ ಭಾಳ ಎಫೆಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನೀವು ಚೆನ್ನಾಗಿ ಕುದಿಸ್ಕೊಬೇಕು. ಅದಾದಮೇಲೆ ನೀವು ಈ ರೀತಿ ಒಂದು ಸ್ಟೀಲ್ ಪಾತ್ರೆಗೆ ನೀವು ಸೋದಿಸ್ಕೊಂಡು ಆ ನಂತರ ಅದು ಆರಿದ ಮೇಲೆ ನೀವೊಂದು ಪ್ಲಾಸ್ಟಿಕ್ ಬಾಟಲ್ಗೆ ಶೇಖರಣೆ ಮಾಡ್ಕೊಬೋದು. ರೋಸ್ ವಾಟರ್ ಬಾಟಲ್ಸ್ ಬರುತ್ತೆ. ಈ ರೀತಿ ಸ್ಪ್ರೇ ಬಾಟಲ್ಸ್ ಕೊಡಿ ಅಂತ ಅಂದರೆ ಎಲ್ಲ ಒಂದು ಸ್ಟೋರ್ಗಳಲ್ಲೂ ಸಿಗುತ್ತೆ, ಫ್ಯಾನ್ಸಿ ಸ್ಟೋರ್ಗಳಲ್ಲಿ ನೀವು ತೊಗೊಂಡು ಬರ್ಬೋದು. ಮತ್ತು ಯಾರಿಗೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ, ನಮ್ಮಲ್ಲೂ ಕೂಡ ಈ Rosemary water ಸಿಗುತ್ತೆ. ಈಗ ನಾನು ಇದನ್ನು ಕಂಪ್ಲೀಟಾಗಿ ಆರಕ್ಕೆ ಬಿಡ್ತೀನಿ. ಆರಾದ ಆರಾದ ಮೇಲೆ ನಾನು ಅದನ್ನು ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ರೀತಿ ಈ ರೀತಿ ನಾವು ಒಂದು ಬಾಟಲ್ಗೆ ಇಟ್ಕೊಳ್ತು ಅಂತ ಅಂದರೆ ನಾವು ಪ್ರತಿನಿತ್ಯ ರಾತ್ರಿ ಅದನ್ನು ಯೂಸ್ ಮಾಡೋಕ್ಕೂ ನಮಗೆ ಅನುಕೂಲ ಆಗುತ್ತೆ. ಅದು ಯಾವ ರೀತಿ ಯೂಸ್ ಮಾಡೋದು ಅಂತಲೂ ಕೂಡ ನಾನು ಇದೇ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ನೀವು ಕೂಡ ನೋಡ್ಬೋದು. ನಮಗಿದು ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಬರುತ್ತೆ, ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ. ಏನಕ್ಕೆ ನಾವು ಡೈಲಿ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ನಮಗೆ ಅಷ್ಟೇ ಆಗೋದು, ಒಂದು ಫಿಫ್ಟೀನ್ ಡೇಸ್ ಬರುತ್ತೆ. ಬಟ್ Rosemary ಸ್ವಲ್ಪ ಕಾಸ್ಟ್ಲಿ ಆಗಿದ್ದರೂ ಪರವಾಗಿಲ್ಲ, ಈ ರೀತಿ ಒಂದು ವಾಟರ್ನ ನೀವು ಮಾಡಿ ಇಟ್ಕೊಳ್ಳಿ, ತುಂಬ ಎಫೆಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ಆ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ, ಹಾಗೆ ಹೇಗೆ ಅಪ್ಲೈ ಮಾಡೋದು.
ಈಗ ನಾವು Rosemary ವಾಟರ್ನ ಹೇಗೆ ಮಾಡಿದ್ವಿ ಅಂತ ನೋಡಿದ್ವಿ. ಅದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತಲೂ ತೋರಿಸ್ಕೊಡ್ತೀನಿ. Rosemary ವಾಟರಲ್ಲಿ ನಮಗೆ ಬೇಗ ಅಂದರೆ ಬೇಗ Hair fall ಆಗೋದನ್ನು ಕಮ್ಮಿ ಮಾಡುತ್ತೆ. ಹಾಗೆ ನಮ್ಮ ಕೂದಲು ಇಲ್ಲೆಲ್ಲ ಕಮ್ಮಿ ಆಗ್ತಾ ಇದೆ ಅಂತ ಅಂದರೆ ನಮಗೆ ಕೂದಲು ಕೂಡ ಕಮ್ಮಿ ಕಮ್ಮಿ ಆಗ್ತಾಯಿದೆ ಅಂತಂದರೆ ಕೂದಲು ಕೂಡ ಗ್ರೋ ಆಗುತ್ತೆ ಮತ್ತು ಬೇಬಿ ಹೇರ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. Rosemary ಆಯಿಲ್ನ ನಾವು ಪ್ರಿಪೇರ್ ಮಾಡಿ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ ಮಾಡಿದಾಗಿಂದ ನಮಗೆ ಬೇಗ ಜಸ್ಟ್ ಒನ್ ವೀಕಲ್ಲೇ ರಿಸಲ್ಟ್ ಗೊತ್ತಾಗ್ತಾ ಇದೆ. ಹಾಗೆ ಅದರಿಂದ Hair fall ಕೂಡ ಆಗೋದು ಕಮ್ಮಿ ಆಗ್ತಾ ಇದೆ. ನನಗೂ ಪ್ರೆಗ್ನೆನ್ಸಿ ಟೈಮಲ್ಲಿ ಬಹಳ ಅಂದರೆ ಬಹಳ Hair fall ಆಗ್ತಾಯಿತ್ತು. ಬಟ್ ಈಗ ಎಷ್ಟು ಕಮ್ಮಿ ಆಗಿದೆ ಅಂತ ಅಂದರೆ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಅದನ್ನು ಶೇರ್ ಮಾಡ್ತೀನಿ. ಇವತ್ತು ರೋಸ್ ವಾಟರ್ ಬಗ್ಗೆ ಹೇಳೋಣ ಅಂತ ಅದನ್ನು ಮಾತ್ರ ಮಾತಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು Rosemary ಹೇರ್ ಆಯಿಲ್ ಬಗ್ಗೆ ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತ ಅದ್ರ ಬಗ್ಗೆನೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ಫೇಸ್ ವಾಶ್ ಪೌಡರ್ ಆಗಿರ್ಬೋದು, ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು, ಹೈ ಪ್ರೋಟೀನ್ ಪೌಡರ್ ಆಗಿರ್ಬೋದು, ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಅದು ನಾನು ಹೇಳೋದಕ್ಕಿಂತ ಕಸ್ಟಮರೇ ಹೇಳ್ತಾ ಇರೋದು. ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲೇ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಇದನ್ನು ನಾವು ಈ ರೀತಿ ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ನಮಗೆ ಏನಿಲ್ಲ ಅಂತಂದ್ರೂ ಫಿಫ್ಟೀನ್ ಡೇಸ್ ಬರುತ್ತೆ. ಹಾಗೆ ಅಷ್ಟೇ ಚೆನ್ನಾಗಿದೆ. ಯಾವ ರೀತಿ ಸ್ಪ್ರೇ ಮಾಡ್ಕೊಳ್ಳೋದು ಅಂತ ಅಂದರೆ ನಾವು ಇದನ್ನು ನೈಟ್ ಟೈಮು ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಭಾಳ ಟೈಮ್ ಅದು ಕೂದಲಲ್ಲೂ ಇರುತ್ತೆ, ಹಾಗೆ ರಿಸಲ್ಟು ಕೂಡ ಚೆನ್ನಾಗಿ ಕೊಡುತ್ತೆ. ಪ್ರತಿ ಒಂದು ಕಡೆನೂ ಈ ರೀತಿ ನಾವು ತೆಗೆದು ತೆಗೆದು ಏರ್ನೆಲ್ಲನೂ ನೀಟಾಗಿ ಈ ರೀತಿ ಸ್ಪ್ರೇ ಮಾಡ್ಕೊಬೇಕು. ಈಗ ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಸ್ಪ್ರೇ ಮಾಡ್ತಾ ಇದ್ದೀನಿ ಅಂತ. ಮತ್ತು ನನಗೆ ಬೇಬಿ ಏರ್ಸ್ ಕೂಡ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಈ ರೀತಿ ಮಾಡೋದ್ರಿಂದ ಭಾಳ ಭಾಳ ನಮ್ಮ ಒಂದು ಕೂದಲಿಗೆ ಭಾಳ ಎಫೆಕ್ಟಿವ್ ಆಗಿದೆ. ನಮಗೆ ಅಂತ ನಾವು ಎಷ್ಟೇ ವರ್ಕ್ ಶೆಡ್ಯೂಲ್ ಇದ್ದರು, ಎಷ್ಟೇ ಬ್ಯುಸಿ ಇದ್ದರು, ನಮಗೆ ಅಂತ ನಾವು ಅಟ್ಲೀಸ್ಟ್ ಒಂದು ಟೆನ್ ಮಿನಿಟ್ಸ್ ಅಥವಾ ಒನ್ ಅವರ್ ಅಥವಾ ಒಂದು ಹಾಫ್ ಆನ್ ಅವರ್ ಆದರೂ ನಾವು ಟೈಮ್ ಮಾಡಿಕೊಂಡು ನಮ್ಮನ್ನು ನಾವು ಕೇರ್ ಮಾಡಿಕೊಳ್ಳೇಬೇಕು. ಈ ರೀತಿ ಬುಡ ಬುಡಕ್ಕೂ ಹಚ್ಚೋದ್ರಿಂದ ಭಾಳ ಎಫೆಕ್ಟಿವ್ ಆಗಿರುತ್ತೆ Rosemary water ಅಂತಲೇ ಹೇಳ್ಬೋದು. ಹೇರ್ ಆಯಿಲ್ ಕೂಡ ಅಷ್ಟು ಎಫೆಕ್ಟಿವ್ ಆಗಿದೆ. ನಮ್ಮಲ್ಲಿ ಭಾಳ ಅಂದರೆ ಭಾಳ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಅಷ್ಟು ಚೆನ್ನಾಗಿದೆ. ನಾವು ಹೇಳೋದಕ್ಕಿಂತ ಕಸ್ಟಮರ್ ಹೇಳೋದೇ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರಲ್ಲ, ಆ ರೀ Rosemary water ಅಂತ ಅಂದ್ರೇ ಹಾಗೆ ಅಂತ ಅನಿಸುತ್ತೆ. ಭಾಳ ಎಫೆಕ್ಟಿವ್ ಆಗಿರುತ್ತೆ. ಹಾಗೆ ಇದರಿಂದ ಬೇಗ Hair fall ಆಗೋದು ಕಮ್ಮಿ ಆಗುತ್ತೆ. ನಿಮ್ಮ ಕೂದಲು ಇಲ್ಲೆಲ್ಲ ನಮಗೆ ಹಣೆ ತುಂಬ ಬೋಳಾಗ್ತಾ ಇದೆ, ಏನು ಇದ್ರದ್ದು ಏನು ಸೊಲ್ಯೂಷನ್ನು ಅಂತ ಅಂದರೆ ಖಂಡಿತವಾಗ್ಲೂ ಈ ಒಂದು ಸ್ಪ್ರೇನ ನೀವು ಅಪ್ಲೈ ಮಾಡಲೇಬೇಕು. ಇದರಿಂದ ಭಾಳ ಬೆನಿಫಿಟ್ಸ್ ಇದೆ. ಯಾರಿಗೆಲ್ಲ ಮನೇಲೇ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೋ ದಯವಿಟ್ಟು ಇದನ್ನು ಮನೇಲೇ ಮಾಡಿಕೊಂಡು ಹಚ್ಕೊಳ್ಳಿ. ಯಾರಿಗೆಲ್ಲ ನಮ್ಮ ಹತ್ರ ಪರ್ಚೇಸ್ ಮಾಡಬೇಕು, ನಾವು ವರ್ಕಲ್ಲಿದ್ದೀವಿ, ನಮಗೆ ಮಾಡ್ಕೊಳ್ಳೋಷ್ಟು ಟೈಮ್ ಇಲ್ಲ ಅಂತ ಅಂತೀರೋ, ಖಂಡಿತವಾಗ್ಲೂ ನಮ್ಮ ಹತ್ರ ಈಗ ಯಾವ ರೀತಿ ಬುಕ್ಕಿಂಗ್ ಮಾಡ್ಕೊತಾ ಇದ್ದೀರಾ ನಮ್ಮ ನಂಬಿ ಹಾಗೇನೆ ಬುಕ್ಕಿಂಗ್ ಮಾಡ್ಕೊಬೋದು. ನಾನು ಪ್ರಿಪೇರ್ ಮಾಡಿ ಪ್ರತಿಯೊಂದು ಫ್ರೆಶ್ ಆಗೇನೆ ನಿಮಗೆ ಕೊಟ್ಟು ಕಳಿಸ್ತೀನಿ. ಮತ್ತು ಇನ್ನೂ ಒಂದು ಹೇಳಬೇಕು ಬೇಕು ನಮಗೆ ಜಸ್ಟ್ ನಾವು ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ನ ನಾವು ಲಾಂಚ್ ಮಾಡಿ ಎರಡು ತಿಂಗಳಾಯಿತು. ಅದರಿಂದ ನಮಗೆ ಹತ್ತತ್ರ ಐವತ್ತು ರಿವ್ಯೂ ಬಂದಿದೆ. ಆ ರಿವ್ಯೂ ಎಲ್ಲನೂ ಕೂಡ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ.
ಹಾಗೆ ನಮ್ಮಲ್ಲಿರುವಂಥ ಪ್ರಾಡಕ್ಟ್ನ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ತಗೋತಾ ಇದ್ದೀರಾ, ತುಂಬ ತುಂಬ thanks. ಪ್ರತಿಯೊಂದರಲ್ಲೂ ಒಳ್ಳೆ ರಿಸಲ್ಟ್ ಕೂಡ ಇದೆ, ಹಾಗೆ ಸಿಗ್ತಾ ಇದೆ ಕೂಡ, ನಿಮಗೂ ಕೂಡ ಸಿಗುತ್ತೆ. ಮತ್ತು ಯಾರಿಗೆಲ್ಲ ಪ್ರಾಡಕ್ಟ್ಸ್ ಬೇಕು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ಬುಕ್ ಮಾಡ್ಕೋಬೋದು. ಆರ್ಡರ್ ಬರೋದು ಒಂದೆರಡು ದಿನ ಲೇಟ್ ಆಗ್ಬೋದು, ಯಾಕೆ ಅಂತ ಅಂದರೆ ಸ್ಟಾಕ್ ಖಾಲಿ ಆಗಿರುತ್ತೆ. ನಾನು ಮತ್ತೆ ನಿಮಗೆ ಏನೇ ಒಂದು ಆರ್ಡರ್ನ ಕೊಡಬೇಕು ಅಂತ ಅಂದರೂ ನಾನು ಫ್ರೆಶ್ ಆಗಿ ನಿಮಗೆ ಮಾಡಿ ಕೊಟ್ಟು ಕಳಿಸ್ತೀನಿ. ಸೊ ಅದರಿಂದ ಲೇಟ್ ಆಗುತ್ತೆ, ಬಟ್ ಬೇಜಾರಾಗಬೇಡಿ ಒಂದಿನ ಎರಡು ದಿನ ಲೇಟ್ ಆದಾಗ. ಬಟ್ ನಿಮ್ಮ ಒಂದು ಪ್ರಾಡಕ್ಟ್ ಬಂದು ಫ್ರೆಶ್ ಆಗಿರುತ್ತೆ, ಕಂಪ್ಲೀಟ್ Home made ಪ್ರಾಡಕ್ಟ್ ಆಗಿರೋದ್ರಿಂದ ನಮಗೆ ಹಾಗೆ ಸೇಲ್ ಆಗುತ್ತೆ. ಮತ್ತು ನಾನು ಆಗಾಗ್ಗೆ ಫ್ರೆಶ್ ಆಗಿ ಮತ್ತೆ ಪ್ರಿಪೇರ್ ಮಾಡ್ತಾ ಇರ್ತೀನಿ. ಈಗಂತೂ ನಾವು ವೆಯ್ಟ್ ಲಾಸ್ ಪೌಡರ್ನ ಲಾಂಚ್ ಮಾಡಿ ಜಸ್ಟ್ ಒಂದು ತಿಂಗಳಿಗೆ ನಮ್ಮಲ್ಲಿ ನಾನ್ನೂರಿಗಿಂತ ಐನೂರು ಕೆ ಜಿಯಷ್ಟು ಸೇಲ್ ಆಗಿದೆ. ಸೊ ನಾನು ಅದನ್ನೆಲ್ಲಾನು ಫ್ರೆಶ್ ಫ್ರೆಶ್ ಆಗೇ ಮಾಡೇ ಕೊಟ್ಟು ಕಳಿಸಿರೋದು. ಇನ್ನು ಹೈ ಪ್ರೋಟೀನು ಅಷ್ಟೇ, ಶುಗರ್ ಇರೋ ಪೇಷೆಂಟ್ ಆಗಿರ್ಬೋದು, ಬಿ ಪಿ ಪೇಷೆಂಟ್ ಆಗಿರ್ಬೋದು, ಥೈರಾಯ್ಡ್ ಪೇಷೆಂಟ್ ಆಗಿರ್ಬೋದು, ಹಾಗೆ P C O D problem ಆಗಿರ್ಬೋದು, ಅವ್ರಿಗೆ ಭಾಳ ರಿಚ್ ಆಗಿ ರಿಸಲ್ಟ್ ಕೊಡ್ತಾ ಇದೆ ಅಂತಲೇ ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಎಲ್ಲರೂ ತರ್ಟಿ ಫೈವ್ ಪ್ಲಸ್ ಐಟಮ್ನ ಹಾಕಿದ್ರೆ ನೀವು ಫಾರ್ಟಿ ಮೇಲೆ ಐಟಮ್ ಹಾಕಿದ್ದೀರಾ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ನಿಮ್ಮೊಂದು ಪ್ರಾಡಕ್ಟ್ನ ನೋಡೋಕ್ಕೆ ಮತ್ತು ಆರ್ಡರ್ ಮಾಡ್ಕೊಳ್ಳೋಕ್ಕೆ ಅಂತಲೂ ಕೂಡ ಹೇಳ್ತಾರೆ. ಅದೆಲ್ಲ ಕೇಳಿದಾಗ ಏನೋ ಒಂಥರ ಖುಷಿ ಆಗುತ್ತೆ ಮನಸ್ಸಿಗೆ. ಹಾಗೆ ಯಾರಿಗೆಲ್ಲ Rosemary oil ಆಗಿರ್ಬೋದು, Rosemary water ಆಗಿರ್ಬೋದು ಬೇಕು, ನಮ್ಮಲ್ಲೇ ಸಿಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಾವು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀವಿ. ಮತ್ತು ಇಷ್ಟು ತನಕವರೆಗೂ ವೀಡಿಯೋ ನೋಡಿರೋರು ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ thanks. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಲೈಕ್ ಮಾಡೋದನ್ನಂತೂ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡಿ. Thank you.